Channel. Good morning ಎಲ್ಲರಿಗೂ. ಇವತ್ತು ನಾವು ಮತ್ತೆ ಶಾಪಿಂಗ್ ಹೋಗ್ತಾ ಇದ್ದೀವಿ. ಏನು ಶಾಪಿಂಗ್ ಅಂದರೆ ಹಬ್ಬಕ್ಕೆ, ಗಣೇಶ ಗೌರಿ ಹಬ್ಬಕ್ಕೆ ಮಕ್ಳಿಗೆ ಬಟ್ಟೆ ತೊಗೊಂಬರ್ಬೇಕು. ಹಾಗೆ ಮೌನುಷ ಬರ್ಡೇ ಇದೆ 27th. ಅವಳ ಬರ್ಡೇ ಶಾಪಿಂಗು ಹಂಗೆ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು, ನಮ್ಮನ್ನ, ಮೌನುಷ ಚಿಕ್ಕಪೇಟೆಗೆ. ಅಲ್ಲಿ ಸಿಕ್ಕಿಲ್ಲ ಅಂದರೆ ಇನ್ನು ಬೇರೆ ಕಡೆ ನೋಡಬೇಕು. ಬನ್ನಿ ಹೋಗೋಣ. ಅಣ್ಣ ನಮ್ಮ ಜೊತೆ ಫಸ್ಟ್ ಟೈಮ್ ಬರ್ತಾ ಇದ್ದಾರೆ ಶಾಪಿಂಗ್ಗೆ. ಎಕ್ಸ್ಪೀರಿಯನ್ಸ್ ಹೇಗಿರುತ್ತೆ ಅಂತ ನೋಡಬೇಕು, ಅವ್ರಿಗೆ ಕೇಳಬೇಕು ಬಂದಮೇಲೆ. <laughs> ಮತ್ತೆ ಇನ್ನೊಂದ್ಸರಿ ಬರ್ತಾರಾ ಇಲ್ವಾ, ಇವತ್ತೇ ಲಾಸ್ಟಾ ಅಂತ. ಬಸ್ ಸ್ಟಾಪ್ಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಬಸ್ಸಲ್ಲಿ ಹೋಗೋಣ ಅಂತ. ಇಲ್ಲೇ ನಮ್ಮ ಏರಿಯಾದಲ್ಲೇ ಬರುತ್ತೆ ಬಸ್ಸು. ಬಸ್ ಹತ್ತಿ ಹೋಗ್ತಾ ಇದ್ದೀವಿ. ಚಿಕ್ಕಪೇಟೆಗೆ ಹೋದ್ವಿ. ಹೋದ ತಕ್ಷಣ ಪ್ರೀತಮ್ಗೆ ಫಸ್ಟ್ ಶಾಪಿಂಗ್ ಮಾಡೋಣ ಅಂತ ಬಟ್ಟೆ ನೋಡ್ತಾ ಇದ್ದೀವಿ. ಸ್ವಲ್ಪ ಗ್ರ್ಯಾಂಡಾಗಿರೋದವೇ ನೋಡ್ತಾ ಇದ್ದೀವಿ. ಸಿಂಪಲ್ ಆಗಿರೋ ಇದಾವೆ ಅವನ ಹತ್ರ ಬೇಜಾನು ಜೀನ್ಸು, ಟಿ ಶರ್ಟ್ಸ್ ಎಲ್ಲ ಯಾವಾಗಲೂ ಅದೇ ಏನು ರೆಗ್ಯುಲರ್ ಅಂತ ಹೇಳ್ಬಿಟ್ಟು ಈ ಥರ ಕುರ್ತಾ ಟೈಪು, ಶೇರ್ವಾನಿ ಟೈಪ್ ಎಲ್ಲ ನೋಡ್ತಾ ಇದ್ದೀವಿ. ಆ ಚಿಕ್ಕದಾಗಿದ್ದರು ಅಂಗಡಿಯಲ್ಲಿ ತುಂಬ ಕಲೆಕ್ಷನ್ಸ್ ಇತ್ತು. ಯಾವ ಚೆನ್ನಾಗಿರುತ್ತೆ ಅಂತ ಅಣ್ಣನ ಸಜೆಷನ್ ಕೇಳಿ ನೋಡ್ತಾ ಇದ್ವಿ. ಈ ಅಂಗಡಿಯಲ್ಲಿ ಪ್ರೀತಮ್ಗೆ 2 ಸೆಟ್ ತೊಗೊಂಡ್ವಿ. ನೋಡ್ತಾನೆ ಇದ್ವಿ. ನನಗೆ ನೋಡಿ ಇದು ಮೆರೂನ್ದು ನಂಗೆ ಪಿಂಕ್ ಇಷ್ಟ ಆಯಿತು. ಚೆಸ್ಸಿಗೆ ಸಿಗಲಿಲ್ಲ, ಬರೀ ಪ್ರೀತಮ್ ಸಿಕ್ತು ಈ ಅಂಗಡಿಯಲ್ಲಿ. ಅಂಗಡಿಯಲ್ಲಿ ಬರೀ ಪ್ರೀತಮ್ಗೆ ಮಾತ್ರ ಸಿಕ್ಕಿದ್ದು, ಚೆಸ್ಸಿಗೆ ಸಿಗಲಿಲ್ಲ. ಬೇರೆ ಅಂಗಡಿಯಲ್ಲಿ ನೋಡ್ತಾ ಇದ್ವಿ, ಬರೀ ಇಲ್ಲಿ ಟ್ರೆಡಿಷ್ನಲ್ಲೇ ತೋರಿಸಿದ್ರು. ನನಗೇನು ಇಷ್ಟ ಆಗಲಿಲ್ಲ ಅಷ್ಟೊಂದು. ನನಗೆ ವೆಸ್ಟರ್ನಲ್ಲಿ ಬೇಕಿತ್ತು ಗ್ರ್ಯಾಂಡಾಗಿರೋದು. ನೋಡಿ ಮಾರ್ಕೆಟಲ್ಲಿ ಹಬ್ಬ ಇಲ್ಲ ಏನೂ ಇಲ್ಲ, ಎಷ್ಟೊಂದು ರಶ್ ಇತ್ತು, ತುಂಬಾ ರಶ್ ಇತ್ತು. ನೋಡ್ತಾ ಇದ್ವಿ ಯಾವ ಅಂಗಡಿಗೆ ಹೋಗೋದು, ಕಿಡ್ಸ್ ವೇರ್ ಕಲೆಕ್ಷನ್ ಯಾವುದ್ರಲ್ಲಿ ಸಿಗುತ್ತೆ ಅಂತ. ಮತ್ತು ಇನ್ನೊಂದು ಅಂಗಡಿಗೆ ಬಂದ್ವಿ. ಇಲ್ಲಿ ನೋಡಿ ಫುಟ್ಪಾತ್ ಮೇಲೆ ಇದ್ದಿದ್ದು ಫ್ರಾಕ್ಸ್ ಎಲ್ಲ, ಇದು ಕಾಟನ್ದು ತಗೊಳ್ಳಿಲ್ಲ ಏನಕ್ಕೆ ಅಂತ ಹೇಳ್ಬಿಟ್ಟು. ನೋಡಿ ಇದು ಅನ್ನಾಗೆ ನೋಡ್ತಾ ಇದ್ವಿ. ಇಲ್ಲಿ ಚೆನ್ನಾಗಿತ್ತು, ಅನ್ನಾಗೂ ಒಂದು ಸೆಟ್ ತಗೊಂಡ್ವಿ. ಟ್ರೈಲಲ್ಲಿ ಮಾಡಿ ತೋರಿಸಿದ್ರು, ತುಂಬಾ ಚೆನ್ನಾಗಿತ್ತು. ಜೆಂಟ್ಸ್ಗಂತೂ ಎತ್ನಿಕ್ ವೇರ್ ಕಲೆಕ್ಷನ್ಸ್ ಅಂತ ಈ ಶಾಪಲ್ಲಿ ತುಂಬಾ ಚೆನ್ನಾಗಿತ್ತು, ನಮಗೂ ಇಷ್ಟ ಆಯಿತು. ನೋಡಿ ಅಂಗಡಿಯಲ್ಲಿ ಚೆಸ್ಸಿಗೆ ನೋಡ್ತಾ ಇದ್ವಿ. ಇಲ್ಲೂ ಅಷ್ಟೊಂದು ಏನು ಇಷ್ಟ ಆಗಲಿಲ್ಲ, ಜಾತ್ರೆ ಟೈಪ್ ಕಾಣಿಸ್ತಾ ಇತ್ತು ಅವೆಲ್ಲ, ಥ್ರೆಡ್ಡು ಆ ಸೀಕ್ವೆನ್ಸ್ ಎಲ್ಲ ತಗೊಳ್ಳಿಲ್ಲ ಈ ಅಂಗಡಿಯಲ್ಲೂ ನಾವು. ಬಟ್ ಕಲೆಕ್ಷನ್ ಚೆನ್ನಾಗೇ ಇತ್ತು, ಬಟ್ ನಮಗೇನು ಇಷ್ಟ ಆಗಲಿಲ್ಲ ಅಷ್ಟೊಂದು. ನೋಡಿ ಈ ಟೈಪ್ ಎಲ್ಲ ನಾನು ಚೆಸ್ಸಿಗೆ ಹಾಕಲ್ಲ, ತುಂಬ ಹೆವಿ ಆಗೋಗುತ್ತೆ ಅವಳಿಗೆ. ಅದಕ್ಕೆ ನಾನೇನು ಈ ಶಾಪಲ್ಲಿ ಏನು ತಗೊಳ್ಳಿಲ್ಲ. ಚೆಸ್ಸಿಗೆ ಡ್ರೆಸ್ ಶಾಪ್ ಮಾಡ್ತಾ ಇದ್ದೀವಿ. ಅಣ್ಣ ನೋಡಿ ಹೆಂಗೆ ಕೂತಿದ್ದಾರೆ, ಸಾಕಾಗೋಗ್ತಿದೆ ಅಣ್ಣಗಂತೂ ನಮ್ಮ ಜೊತೆ ಶಾಪಿಂಗ್ ಬಂದಿರೋದು. ಮನುಷ್ಯ 2-3 ಅಂಗಡಿಯಲ್ಲಿ ಹುಡುಕಿದ್ವಿ. ಚೆಸ್ಸಿಗೇನೋ ಅಷ್ಟೊಂದು ಇಷ್ಟನೇ ಆಗಲಿಲ್ಲ ನನಗೆ ಯಾವ್ದು ತೊಗೋಬೇಕು ಅಂದರೆ. ಎಲ್ಲ ಟ್ರೆಡಿಷ್ನಲ್ಲೇ ತೋರಿಸ್ತಾರೆ, ಬಟ್ ಚೆಸ್ಸಿ ಹತ್ರ ಇತ್ತಲ್ಲ, ನಾನು ಅದು ಬೇರೆ ಸ್ಟಿಚ್ ಮಾಡಿಸ್ತಾ ಇರ್ತೀನಿ, ಅದಕ್ಕೆ ಸ್ವಲ್ಪ ಚೆನ್ನಾಗಿರೋದು ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಈ ಅಂಗಡಿಯಲ್ಲಂತ ಚೆನ್ನಾಗಿತ್ತು ಕಲೆಕ್ಷನ್ಸು. ಕೊನೆಗೂ ಈ ಅಂಗಡಿಯಲ್ಲಿ ತೊಗೊಂಡೆ ನಾನು ಒಂದು ಸೆಟ್ ಅವಳಿಗೆ. ತೋರಿಸ್ತೀನಿ ನಾನು ಯಾವ್ದು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು.
ಫ್ರೆಂಡ್ಸ್, ಚಿಕ್ಕಪೇಟೆಯಿಂದ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ ಬಂದ್ಬಿಟ್ವಿ. ಮಧ್ಯಾಹ್ನ 3 o'clock ಆಗಿತ್ತು. ಬಂದು ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಾಯಂಕಾಲ ಇವಾಗ ಹೊರಡ್ತಾ ಇದ್ದೀವಿ. ಜುಡಿಯೋಗಾದರೂ ಇಲ್ಲ ವಿಶಾಲ್ ಮಾರ್ಟ್ಗಾದ್ರೂ ಹೋಗ್ಬೇಕು. ಮೌನುಷಾಲಿ ಶಾಪಿಂಗ್ ಮಾಡಲಿಲ್ಲ, ಏನೂ ಇಷ್ಟ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಮತ್ತೆ ಸಾಯಂಕಾಲ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ಇನ್ನೂ ಕನ್ಫರ್ಮ್ ಇಲ್ಲ ಜುಡಿಯೋನ ಇಲ್ಲ ವಿಶಾಲ್ ಮಾರ್ಟ್ ಅಂತ. ಬನ್ನಿ, ಯಾವುದಕ್ಕೆ ಹೋಗ್ತೀನಿ ಅಂತ ನಾನು ತೋರಿಸ್ತೀನಿ. ನೋಡಿ, ನಮ್ಮ ಜೆಸ್ಸಿ ರೆಡಿ ಆಗಿದ್ದಾಳೆ, ನಮ್ಮ ಪ್ರೀತಮ್ಮು ಬರ್ತಾ ಇದ್ದಾನೆ, ಎಲ್ಲರೂ ಹೋಗ್ತಾ ಇದ್ದೀವಿ ಫುಲ್ ಫ್ಯಾಮಿಲಿ ಎಲ್ಲ ಶಾಪಿಂಗ್ಗೆ. ಹಾಯ್ ಮಾಡು.
ಹಾಯ್.
ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ.
ನಾ ಶಾಪಿಂಗ್ ಬರತ್ತೀನಿ.
ಮಾಲ್ ಹೋಗ್ತೀವಾ? ಏನು ತಗೊಂತೀಯ ಅಲ್ಲಿ ನೀನು?
ಅದಲ್ಲಂದ್ರೆ ಚಾಚಿ.
ಚಾಕಿ, ಬರೀ ಚಾಕಿ ಅಷ್ಟೇ ಅವಳು. ಎಲ್ಲೋದ್ರೂ ಚಾಕಿ ಚಾಕಿ ಚಾಕಿ. ಸರಿ, ಬಾಯ್ ಮಾಡು, ಅಲ್ಲಿ ಸಿಗ್ತೀನಿ ಅಂತ ಹೇಳು.
ಅಲ್ಲಿ ಸಿಗ್ತೀನಿ, ಬಾಯ್.
ಶಾಪಿಂಗಲ್ಲಿ ಸಿಗ್ತೀನಿ.
ಸಿಗ್ತೀನಿ.
ಬಾಯ್.
ಬಾಯ್.
ನೋಡಿ, ಪ್ರೀತಮ್ ಚಪ್ಪಲಿ ಅಲ್ಲಿ ಬಿಟ್ಟು ಹೋಗಿದ್ರೆ ಅದ್ರ ಮೇಲೆ ಹತ್ತಿ ಹೆಂಗು ತುಳಿತಾಳ ಹಂಗೆ. ಬಿದ್ದೋಗ್ತೀಯಾ? ಎಲ್ಲರಿಗಿಂತ ಮುಂಚೆ ಇರ್ತಾಳೆ. ಹೋಗ್ಬೇಕು, ಆಚೆ ಹೋಗ್ಬೇಕಂದ್ರೆ ಮುಗೀತು. ಚಸಿ ನೋಡಿ, ನೀನು ಬೇಡ, ನೀನು ಮನೇಲಿರು, ನೀನು ಬೇಡ. ನಾನು ಮಾಮ ಪ್ರೀತಮ್ ಹೋಗ್ತೀವಿ.
ಬೇಡ ಶಶಿ, ಬಾಮ, ನಾವು ಹೋಗೋಣ. ಗಾಡಿಲಿ ಹೋಗೋಣ ಬಾ.
<laughs> ಸರಿ ಆಯ್ತು, ಬಾ ಹೋಗೋಣ ಬಾ. ಹಾಂ ಬಾ, ಕಮ್. ಅಪ್ಪ ಮಗಳು ರೆಡಿ. ನೋಡಿ, ಪಪ್ಪಿ ಕೊಡಿ ಪಪ್ಪಾಗಂತೆ. ಹಬ್ಬೋ, ಫುಲ್ ಲವ್ ಪಪ್ಪ ಅಂದ್ರೆ. ಆಯ್ತು ಬಿಡಮ್ಮ.
ಇಲ್ಲೇ ಇಲ್ಲೇ.
ಜುಡಿಯೋಗೆ ಹೋಗಲಿಲ್ಲ, ವಿಶಾಲ್ ಮಾರ್ಟಿಗೆ ಬಂದ್ವಿ. ಇಲ್ಲಿನೂ ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿರುತ್ತೆ. ಅವಳು ಜೀನ್ಸು ಟಿ ಶರ್ಟ್ ಆ ಟೈಪ್ ತಗೊತೀನಿ ಅಂತ ಹೇಳೋದು, ಅದಕ್ಕೆ ವಿಶಾಲ್ ಮಾರ್ಟ್ ಹತ್ರ ಕರ್ಕೊಂಬಂದೆ. ಕಲೆಕ್ಷನ್ಸ್ ಎಲ್ಲ ಹೊಸ ಬಂದಿತ್ತು, ಚೆನ್ನಾಗಿತ್ತೆಲ್ಲ. ನೋಡ್ತಾ ಇದ್ಲು ಯಾವ ತೊಗೋಬೇಕು ಏನು ಅಂತ. ಈ ಮಾರ್ಟ್ಗಳಿಗೆಲ್ಲಾದರೂ ಹೋದರೆ ಮಾಲ್ಸ್ಗೆಲ್ಲ ನಮ್ಮ ಚೆಸ್ಸಿನ ಹಿಡಿಯೋದೇ ನಮಗೆ ಸಾಕಾಗೋಗುತ್ತೆ, ಓಡೋಡಿ ಹೋಗ್ತಾ ಇರ್ತಾಳೆ. ಜುಡಿಯೋಗೆ ಹೋಗಲಿಲ್ಲ, ವಿಶಾಲ್ ಮಾರ್ಟಿಗೆ ಬಂದ್ವಿ. ಟಿ ಶರ್ಟ್ಸು ಜೀನ್ಸ್ ಎಲ್ಲ ತಗೊತೀನಿ ಅಂತ ಅವಳದಕ್ಕೆ. ಚೆನ್ನಾಗಿದೆ, ಎಲ್ಲ ಹೊಸ ಕಲೆಕ್ಷನ್ಸ್ ಬಂದಿದೆ ನೋಡಿ. ಇಲ್ಲಿ ಬಿಲ್ ಹಾಕ್ಸ್ದಿರಾನೆ ಓಪನ್ ಮಾಡಿ ತಿಂದ್ಬಿಡ್ತಾ ಇದ್ದಾಳೆ. ಕೇಳ್ಕೊಂತಿದ್ರೆ ಗೈಸ್ ಇಲ್ಲಿ ಯಾರೊಬ್ರಾ ಅಂತ ನೋಡಿ. ಚೆಸ್ಸಿ ಹತ್ರ ಕದ್ಕೊಂಬಂದು ನೋಡಿ ಕುರುಕುರು ಹೆಂಗ್ ತಿಂತದಲ್ಲ ಮನುಷ್ಯ. ಪ್ರೀತಮ್ಗೆ ಪ್ಯಾಂಟ್ಗಳೆಲ್ಲ ಹುಡುಕ್ತಾ ಇದ್ದಾರೆ.
ಚಪ್ಪಲಿ ಕಲೆಕ್ಷನ್ಸ್ ತುಂಬ ಬಂದ್ಬಿಟ್ಟೈತೆ. Hi, hello, good morning. ನನಗೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹೇಳಿದ್ನಲ್ಲ ಚಿಕ್ಕಪೇಟೆಯಿಂದ ಬಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ. ನಾವು ವಿಶಾಲ್ ಮಾರ್ಟ್ಗೆ ಹೋಗಿದ್ವಿ, ಜುಡಿಯೋಗೆ ಹೋಗೋಕ್ಕಾಗಲಿಲ್ಲ. ವಿಶಾಲ್ ಮಾರ್ಟ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ನೈಟ್ ವೇರ್ ಬೇಕಿತ್ತು, ಅದು ಸ್ವಲ್ಪ ಶಾಪ್ ಮಾಡಿಕೊಂಡು ಬರ್ತಾ ಹಂಗೆ ಅನ್ಲಿಮಿಟೆಡ್ಗೆ ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಶಾಪ್ ಮಾಡಿಕೊಂಡು ಮನೆಗೆ ಬರೋಷ್ಟೊತ್ತಿಗೆ ತುಂಬಾ ಲೇಟ್ ಆಗಿತ್ತು. ಬಂದು ಒಂದು ಡಿನ್ನರ್ ಮಾಡಿ ಮಲಗಿಬಿಟ್ವಿ. ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಇವಾಗ ಮತ್ತೆ ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಬನ್ನಿ, ನಾನು ಏನೆಲ್ಲ ತಂದಿದ್ದೀನಿ ಅಂತೇಳ್ಬಿಟ್ಟು ನಿಮಗೂ ತೋರಿಸ್ತೀನಿ. ನೋಡಿ, ಇದು ಪ್ರೀತಮ್ದು. ನಾವು ಹಬ್ಬಕ್ಕೆ ಅಂತ ಶಾಪಿಂಗ್ ಹೋಗಿದ್ದು, ಬಟ್ ನಮ್ಮ ಫ್ಯಾಮ್ಲಿಯಲ್ಲಿ ಒಂದು ಅಕೇಶನ್ ಇದೆ ಹಬ್ಬ ಮುಗಿದ ತಕ್ಷಣ. ನೋಡ್ತಾ ನೋಡ್ತಾ ಅದಕ್ಕಂತಾನೆ ಫಿಕ್ಸ್ ಆಗಿಬಿಟ್ಟೆ. ನೋಡಿ, ಇದು ಕುರ್ತಾ ಸೀಕ್ವೆನ್ಸ್ ವರ್ಕ್ದು, ಅದಕ್ಕೆ ವೈಟ್ ಪ್ಯಾಂಟ್ ಬಂದಿದೆ. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ನಾನು ಓಪನ್ ಮಾಡ್ತಾ ಇಲ್ಲ, ಮತ್ತೆ ಎಲ್ಲ ಫೋಲ್ಡ್ ಮಾಡಬೇಕಲ್ಲ ಅಂತ. ಕುರ್ತಾ ಅಂದರೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದೊಂದು ತಗೊಂಡೆ ಅವನಿಗೆ. ನೆಕ್ಸ್ಟು ಇದೊಂದು ತಗೊಂಡೆ, ಇದು ಅಕೇಶನ್ಗಂತಾನೆ, ಫ್ಯಾಮ್ಲಿ ಫಂಕ್ಷನ್ನು ಅದಕ್ಕಂತಾನೆ. ಇದು ನೋಡಿ ಪ್ಯಾಂಟ್, ಇದೊಂಥರ ಶೇರ್ವಾನಿ ಟೈಪ್ ಅನ್ಸುತ್ತೆ, ಫುಲ್ ಲಾಂಗ್ ಇದೆ. ಚಿಕ್ಕದಾಗಿ ತೋರಿಸ್ತೀನಿ. ಹಾಂ ನೋಡಿ, ಅವನಿಗೆ ಈ ಕಲರ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೊಂದು ಸರನೂ ಕೊಟ್ಟಿದ್ದಾರೆ, 3 ಲೇಯರ್ ಸರ. ಚೆನ್ನಾಗಿತ್ತು, ಹಾಕಿದೆ, ಟ್ರಯಲ್ ಮಾಡಿದೆ ಮನೆಗೆ ಬಂದಮೇಲೆ ಸೈಜ್ ಆಗುತ್ತಾ ಇಲ್ಲ ಅಂತ. ಚೆನ್ನಾಗಿತ್ತು. ಹಾಗೆ ನೀಟಾಗಿ ಫೋಲ್ಡ್ ಮಾಡಿರ್ತೀನಿ, ಇಲ್ಲಾಂದ್ರೆ ಐರನ್ ಎಲ್ಲ ಹೋಗ್ಬಿಡುತ್ತೆ. ಈ ಬ್ಯಾಗ್ ಬಂದುಬಿಟ್ಟು ಅನ್ಲಿಮಿಟೆಡಲ್ಲಿ ತಗೊಂಡೆ, ತುಂಬ ಇಷ್ಟ ಆಯಿತು. MK ಬ್ರ್ಯಾಂಡಿದು ನೋಡಿ, ಚೆನ್ನಾಗಿತ್ತು. ಮನೇಲಿ ಇಬ್ಬರು ಇದೀವಲ್ಲ, ನಾನು ಮನುಷ್ಯ, ಅವಳಿಗೆ ಬೇಕಾದ್ರೆ ಅವಳು ಯೂಸ್ ಮಾಡ್ತಾರೆ, ನನಗೆ ಬೇಕಾದ್ರೆ ನಾನು ಯೂಸ್ ಮಾಡ್ತೀನಿ. ಚೆನ್ನಾಗಿತ್ತು ಅಂತ ಒಂದು ತಗೊಂಡೆ. ನೋಡಿ, ಈ ಹ್ಯಾಂಡ್ ಬ್ಯಾಗ್ ಬಂದುಬಿಟ್ಟು ವಿಶಾಲ್ ಮಾರ್ಟಲ್ಲಿ ತಗೊಂಡೆ. ಸಾರಿ, ಇದು ಹ್ಯಾಂಡ್ ಬ್ಯಾಗ್ ಅಲ್ಲ, ಸ್ಲಿಮ್ ಬ್ಯಾಗು. ಇದು ವಿಶಾಲ್ ಮಾರ್ಟಲ್ಲಿ ತಗೊಂಡೆ. ಸ್ವಲ್ಪ ಸ್ಪೇಸ್ ಎಲ್ಲ ಜಾಸ್ತಿ ಇತ್ತು, ಒಂದು ವಾಟರ್ ಬಾಟಲ್ ಹಿಡಿಯುತ್ತೆ ಅಂತ ತಗೊಂಡೆ. ಚೆಸ್ಸಿನ ಕರ್ಕೊಂಡು ಹೋಗ್ಬೇಕು, ಬರೀ ಹ್ಯಾಂಡ್ ಬ್ಯಾಗ್ ಅಲ್ದಿರ ಈ ಥರ ಸ್ಲಿಮ್ ಬ್ಯಾಗ್ ಹಾಕ್ಕೊಂಡು ಹೋಗ್ಬೋದು ಅಂತ. ನೆಕ್ಸ್ಟು ನಮ್ಮ ಮನುಷ್ಯದು ಇದು ತಗೊಂಡಿದ್ದು ಅನ್ಲಿಮಿಟೆಡಲ್ಲಿ. ಇದು ಒನ್ ಪೀಸು ಬ್ಲ್ಯಾಕ್ ಕಲರ್ ತಗೊಂಡ್ಲು ಬರ್ಡೇಗಂತ. ಬಟ್ ಹಾಕ್ಕೊಂತಾಳೆ ಇಲ್ಲ ಗೊತ್ತಿಲ್ಲ, ಅವಳಿಗೆ ಸುಮಾರು ಜಾಸ್ತಿ ಆಪ್ಷನ್ಸ್ ಇದೆ ಬರ್ಡೇಗಂತೂ ಡ್ರೆಸ್ಸಸ್ಸು. ನೋಡಿ, ಟ್ರಯಲ್ ಮಾಡಿದ್ದು ತುಂಬ ಚೆನ್ನಾಗಿತ್ತು, ಅದಕ್ಕೆ ತಗೊಳ್ಳೆ ಚೆನ್ನಾಗಿದೆ ಅಂತೇಳಿ ಹೇಳಿದೆ, ತಗೊಂಡ್ಬಿಟ್ಲು. ನೋಡಿ, ನೆಟ್ಟೆಡ್ ಸ್ಲೀವ್ಸು, ಅದ್ರ ಮೇಲೆ ಒಂಥರ ಬ್ಲಾಕ್ ಬ್ಲಾಕ್ ಡಾಟ್ಸ್ ಬಂದಿದೆ. ಹಾಕ್ಕೊಂಡಾಗ ತೋರಿಸ್ತೀನಿ ಹೇಗಿದೆ ಅಂತ. ನೋಡಿ, ವಿ ನೆಕ್ ಇದು ಸ್ಟಾರ್, ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಅನ್ನದು. ಫಸ್ಟ್ ಟೈಮ್ ಅನ್ನ ಟ್ರೈ ಮಾಡ್ತಾ ಇರೋದು ಈ ಟೈಪು, ಚೆನ್ನಾಗಿರುತ್ತೆ ತಗೋ ಅಂತೇಳಿ ಕೊಡ್ಸಿದ್ದೀನಿ. ಕುರ್ತಾ ಪ್ರೀತಮ್ಗೂ ಅನ್ನಗೂ ಸೇಮ್ ಕಲರ್ ತಗೊಂಡೆ. ಸ್ವಲ್ಪ ಓಪನ್ ಮಾಡಿ ತೋರಿಸ್ತೀನಿ. ನೋಡಿ, ಅನ್ನ ಅಲ್ಲಿ ಟ್ರಯಲ್ ಮಾಡಿ ತುಂಬ ಚೆನ್ನಾಗಿತ್ತು ಅನ್ನಗೂ. ಅನ್ನ ಬಂದಿದ್ರಲ್ಲ ನೋಡಿ, ಇದು ವೈಟ್ ಪ್ಯಾಂಟ್ ತುಂಬ ಚೆನ್ನಾಗಿರುತ್ತೆ. ಹಾಕ್ಕೊಂಡಿದ್ದೆ, ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಟ್ ಅನ್ನಗೂ ಇಷ್ಟ ಆಯಿತು, ನಮಗಂತೂ ತುಂಬ ಇಷ್ಟ ಆಯಿತು. ಅದಕ್ಕೆ ತಗೋ ತಗೋ ಅಂತ ಫೋರ್ಸ್ ಮಾಡಿಬಿಟ್ಟು ಕೊಡಿಸ್ಬಿಟ್ವಿ. ಫಂಕ್ಷನ್, ಫ್ಯಾಮಿಲಿ ಫಂಕ್ಷನ್ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವೆಲ್ಲ ನಾವು ಪ್ರಿಪೇರ್ ಮಾಡ್ತಾ ಇರೋದು. ನೆಕ್ಸ್ಟ್ ಬಂದ್ಬಿಟ್ಟು ನಮ್ಮ ಬಂಗಾರದ ಕ್ರಾಪ್ ಟಾಪ್ ಅಂಡ್ ಮಿಡಿ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿತ್ತಿದ್ದು. ಅವಳಿಗೆ ಹಾಕಿದ್ರೆ ಅಂತೂ ತುಂಬ ಚೆನ್ನಾಗಿತ್ತು. ಅವಾಗ ನಾನು ಸ್ವಲ್ಪ ವಿಡಿಯೋ ತೊಗೋಬೇಕಾಗಿತ್ತು ಅವಳು ಟ್ರಯಲ್ ಮಾಡಿದಾಗ, ಬಟ್ ಮರ್ತೋಗ್ಬಿಟ್ಟೆ. ತುಂಬ ಚೆನ್ನಾಗಿತ್ತು, ಹಾಕ್ದಾಗ ತೋರಿಸ್ತೀನಿ. ಅವಳು ಎಷ್ಟು ಖುಷಿ ಪಟ್ಲು, ಅಯ್ಯೋ thank you mummy, I love you mummy ಅಂತ ಹೇಳ್ಬಿಟ್ಟು ಹಗ್ಗೆಲ್ಲ ಕೊಟ್ಬಿಟ್ಟು. ನೋಡಿ ಚೆನ್ನಾಗಿದೆ, ಸಖತ್ತಾಗಿತ್ತು ಅವಳಿಗೆ ಹಾಕಿದ್ರಿ ಕಲರ್. ಇಷ್ಟು ಫ್ರೆಂಡ್ಸ್ ನಾನು ನಿನ್ನೆ ಹೋಗಿರೋ ಶಾಪಿಂಗಲ್ಲಿ ತೊಗೊಂಬಂದಿದ್ದು. ಇನ್ನು ನೈಟ್ ವೇರ್ ಎಲ್ಲ ತೊಗೊಂಬಂದಿದ್ವಿ, ಬಟ್ ಅದೆಲ್ಲ ಏನಕ್ಕೆ ತೋರಿಸೋದಂತ ತೋರಿಸ್ತಾ ಇಲ್ಲ. ತುಂಬ ಚೆನ್ನಾಗಿತ್ತು ಅವಳಿಗಂತೂ ಇದು ಕ್ರಾಪ್ ಟಾಪ್ ಅಂಡ್ ಮಿಡಿ. ನಮ್ಮ ಶಾಪಿಂಗ್ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತಾ ಇದ್ದೀನಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.